ಪೂರಾ ಬದಾಮ್ ಅಳಿಯಾಡ್ಸಿ ಹೋಗ ಅವ. ಆರಾಮ ಮಮ್ಮವ್ರು ಎಲ್ಲಾರು. ಆ ಡ್ರೋನ್ ಕ್ಯಾಮ್ರಾ ಎಲ್ಲಿ ಪಕ್ಷಿ ಗಿಕ್ಷಿ ಕೈ ಹಾಕಿರ ಅದ್ರಾಗ ಬಳ್ಳ ಹಾರ್ತಾವ, ಲಬ್ ಲಬ್ ಹೊಕ್ಕರ್ದಾಕೈತಿ. ಆ ಡ್ರೋನ್ ಮಾಮ ಯಾರು ಸ್ವಲ್ಪ ಎತ್ತರಕ್ಕೆ ಇಡ್ರನ ಅದ. ನಮ್ಮ ಮೈಂದ ಒಳ್ಳೆ ಸುಮಾರು ಇರೋ ನಾಲು ಬರ್ದಿಲ್ಲ, ಕೈ ಪೈ ಹಾಕ ಏನ್ ಹುಷಾರು ತೆಗೆದಾಕಾವು. ಸೊ ಆರಾಮ್ರಿ ಎಲ್ಲಾರು. ನೀ ಅಟ್ ಹಿಂದೆ ಇರ ಮತ್ತೆ. ಆ ಡ್ಯಾನ್ಸರ್ ಬಾಯ್ ಬಂದಾಗ ನಿನ್ನ ಕಾಣಂಗಿಲ್ಲ, ಜಪ್ಪಕ ಜಪ್ಪಕ ಅಂತೇಳಿ ಗೈ ಚಿಕ್ಕೊಂಡ್ರ. ನಾ ತೊಗೊಂಡ್ ಬ್ಯಾಗ್ನ್ಯಾಗ ಹಾಕೊಂಡ್ ಹೋಗೋಣ ಅದನ್ನ. ತಕೋ, ಯಾರು ಅದಾರ ನೋಡ ಮಮ್ಮ, ತಕೋ. ಹಲೋ, ಹಿಂಗ ಹಾಕ ನೋಡು ಗದಲ್. ನೀ ಒಳ್ಳೆ ಕೋಟಿ ಗಿಟ್ ಹಾಕು. ಏ ಚಂದ ನೀಲಿ ಬಾಟ್ಲಿ ಆಗ್ಯಾನ ಉಜಾಲ. ಇವತ್ತ ಕಾರ್ಯಕ್ರಮ ಮುತ್ತು ಅನ್ನಂಗ ಊರಾಗ ಐತೆ ಅನ್ನಲ್ಲಿ ಒಳ್ಳೆ ಎಗರಾಡ್ಕೊತ ಬೈ ನಾನು. ಹಾ, ಕರ್ಕೊಂಡ್ ಹೋಗಿದ್ದು ಮನಿಗೆ. ಬೇರೆ ಬೇರೆ ಊರಾಗ ಇಬ್ರು ಕೂಡಿ ಎಲ್ಲಾದ್ರೂ ಭೇಟಿ ಆಗಿರ್ತವ. ಇವತ್ತು ಅವ್ನ ಊರ ಅವ್ನಿಗೆ ಏನಾರ ಅಂದ್ರೆ ಅವ್ನು ಮತ್ತೆ ಕಾಳ ಮೇಲೆ ಆಡ್ತಾನ ಅವಾಗ ಅವನ ಹವಾ ಇವತ್ತ ಏನ್ ಅನ್ನಕ ಬರ್ದಂಗ. ಹಾ, ಹಂಗೇನಿಲ್ಲ ಮಾಮ ಅಂತ ನನಗೆ ಹಳೆಯವ ಕರೆ ಒಳ್ಳೆ ಹಲ್ಕಟ್ಟದ, ನಿಮ್ಗೆ ಗೊತ್ತಿಲ್ಲ ನಾವು. ಹಾ, ಸೊ ಹೆಂಗಾಗಿತ್ತಂದ್ರೆ ಬಾಜುಸ್ಲೆ ಭಾಳ ಕಾರ್ಯಕ್ರಮದಾಗಿ ಮಾತು ಹೇಳಿನ, ವಾಟಿಕ ಶಾಂಪು ಹಾಡ ಹಾಡಿ ಅವ್ರ ಊರಾಗ ಸೆಕೆಂಡ್ ಹ್ಯಾಂಡ್ ವ್ಯಾಪಾರ ಚಾಲು ಮಾಡ್ಯಾನ. ವಾಟಿಕ ಶಾಂಪು ಓದೋದು ಓದೋರು ಊರಾಗ ಮಾರತಾನ ಅಂತ ಹೇಳೀನಿ. ಇಲ್ಲಿ ಮೈನೆ ಮನ್ಯಾಗ ಇಟ್ಟಿ ಚೀಲ ತುಂಬಿ. ಯಾಕೆ ಬಂದ್ರೆ ಎಲ್ಲಾರ್ಗು ಒಂದೊಂದು ಬಿರುದುಗಳು ಇರ್ತಾವ. ಅವ್ ವಾಟಿಕ ಶಾಂಪು ಹಾಕ್ತಾರ, ನಮ್ಗೆ ಸ್ಟಾರ ಹಿಮಲ್ ಹಾಕ್ತಾರ, ಹಿಂಗೆ ಏನಾರು ನಡ್ದಿರ್ತಾವ. ಖರೆ ಮುತ್ತು ನಮ್ಗೆ ಈಗ ಹೆಂಗೈತೆ ಅಂದ್ರೆ ವಾಟಿಕ ಕಂಪ್ನಿ ಅವು ಮತ್ತೆ ಮಗಳು ಕೊಡಾಕ ನಿಂತ ನಾವು ಆ ರೇಂಜಿಗೆ ಆ ಶಾಂಪೂನ ಮರ್ತು ಹೋಗಿತ್ತು ನಮ್ಗೆ. ಸೊ ಆ್ಯಕ್ಚುಲಿ ಒಂದು ಟೋಟಲ್ನಾಗ ಒಂದು ಮಾತು ಹೇಳ್ಬೇಕಂದ್ರೆ ಇವತ್ತಿಷ್ಟು ಮಂದಿ ಸೇರಿರಿ, ಆ, ಏನೋ ಒಂದು ಮೀಡಿಯಾ ಮುಖಾಂತರ ಒಂದು ಸಣ್ಣ ಪುಟ್ಟ ಹೆಸರು ಮಾಡಿದಂಥ ನಾವು ಸಣ್ಣ ಸಣ್ಣ ಕಲಾವಿದ್ರು ಇಲ್ಲಿ ನಿಮ್ಮ ಪ್ರೀತಿ ಆಶೀರ್ವ ಆಶೀರ್ವಾದದಿಂದ ಎಲ್ಲೋ ಒಂದು ಕಡೆ ಗಾಡಿಗಳು ಹೊಂಟವ ಮೊಮ್ಮಗಳ್ರಿ. ಸೊ ಏನಿರ್ತದಪ್ಪ ಅಂದ್ರೆ ನಮ್ಮ ಜಿಲ್ಲೆದಾಗ ನಮ್ಮ ತಾಲೂಕದಾಗ ಭಾಳಷ್ಟು ಕಲಾವಿದ್ರು ಇರ್ತಾವೆ. ಏನೋ ಅನಿವಾರ್ಯ ಪರಿಸ್ಥಿತಿ, ಮನಿ ಪರಿಸ್ಥಿತಿ, ಆ ಥರ ಹುಡುಗಿಯರ ಗದ್ದಲ, ಸಂಘ ಗದ್ದಲ, ಇಂಥ ಗದ್ದಲ ಸಿಕ್ಕೊಂದಟ್ಟು ಹುಡುಗಿಯರು ಎಲ್ಲೇ ಒದ್ದಾಡತ್ತಾವು. ಅಂಥ ಕಲಾವಿದ್ರನ್ನ ಹುಡುಕ್ಯಾಡ್ರಿ, ಬೆಳೆಸ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಮೀಡಿಯಾ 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 ಈ ಮಾತು ಯಾಕೆ ಹೇಳ್ತೇನೆ ಅಂದ್ರೆ ನಾವು ಇವತ್ತೇನೋ ಪರಿಚಯದ ಮೊಬೈಲಿಂದ. ಯಾಕಂದ್ರೆ ಎಲ್ಲರ ಕಡೆ ನಾಲ್ಕು ನಾಲ್ಕು ಮೊಬೈಲ್ಗಳ, ನಿನ್ನ ಕಡೆ ಎಟ್ಟದವಪ್ಪ? ಹಾ, ನನ್ನ ಮೇಲೆ ಹಾನಿ ಮಾಡಿ ಹೇಳೋಣ ಇಲ್ಲ. ಮತ್ತೆ ಇದಾಗ ವಿಡಿಯೋ ಮಾಡತ್ತಿದ್ಲ ಹುಡುಗಿದ.
ಯಾರು ನೀ ಮಾಡತ್ತಿದ್ದೇನಪ್ಪ? ಹಾ, ಜೂಮ್ ಹಾಕತ್ತ ನಿಂಗೆ ಏನ್ ಹೇಳಕ್ ಬರಲ್ಲ. ಹರೇ ವಯಸ್ಸ ನೀ ಏನು ದೋಸ್ತ ಮಗ ನಾನು ನನಗೆ ನಾ ಹೆಚ್ಚಿಗೆ ಹೇಳಿ ಅಂದ್ರ ಇಟ್ಕೋ ಇಟ್ಕೋ. ಯಾಕಪ್ಪ ಅಂದ್ರೆ ನಮ್ಮ ಹುಡುಗರಿಗೆ ಒಂದೊಂದು ಮೊಬೈಲ್ ಸಾಕಾಗಲ್ಲ, ಎರಡು ಎರಡು ಬೇಕತ್ತ. ಯಾಕಪ್ಪ ಅಂದ್ರೆ ಒಂದು ಮನಿಗೆ ಹಚ್ಚಾಕ, ಒಂದು ಅಕ್ಕಿಗೆ ಹಚ್ಚಾಕ. ಅಕ್ಕಿಗೆ ಹಚ್ಚಾಕ ಒಂದು ಸಪ್ರೇಟ್ ಬೇರೆ. ಮೊಬೈಲ್ದಿಂದ ಎಷ್ಟು ಅಡಿಕ್ಟ್ ಆಗಿಬಿಟ್ಟು ನಾವು ನಮ್ಗೆ ಅನಿವಾರ್ಯ ಆಗಿಬಿಟ್ಟೈತಿ. ಬೆಳಿಗ್ಗೆ ಎದ್ದು ಕಣ್ ತೆಗೆದು ಬಿಟ್ಟಕ ಹಾಸಿಯಾಗ ಹುಡುಕಾಡ್ದು ನಾವು ಫಸ್ಟ್ ಮೊಬೈಲ್ ಮೊಬೈಲ್ ಕೈಯಾಗ ಸಿಗ್ಬೇಕು, ಬಾಯಾಗ ಗುಟ್ಕಾಗ. ಅವಾಗ ಸಂಡಾಸ್ಗೆ ಹೋಗೋದು, ಅವಾಗ ಸಂಡಾಸ್ಗೆ ಹೋಗೋದು. ಮತ್ತೆ ಸಂಡಾಸ್ ಪ್ಯಾಕನಾದಾಗ ಹೋಗಿ ಸೌಂಡ್ ಕಡಿಮೆ ಇಟ್ಟು ವಿಡಿಯೋ ನೋಡೋದು. ಅಲ್ಲಿ ಹಿಂಗೆ ಹೊರಗಿನ ಮಂದಿ ಕೇಳಿಸ್ಬಾರ್ದಲ್ಲ ಏನ್ ನೋಡತಾನಂತೆ. ಹಾ, ಮ್ಯಾಗ ರೀಲ್ಸ್ ಚಾಲು, ತೆಳಗ ದಗದ್ ಚಾಲು ರೇಂಜಿಗೆ. ಆದ್ರೂ ಒಂದು ಮಾತು ಹೇಳ್ತೀನಿ ಹೋಗ್ರಿ, ಅಟ್ಟಕಟ್ಟ ಇರ್ಲಿ. ಭಾಳ ಹರೆ ವಯಸ್ಸ, ಬಿಸಿ ರಕ್ತ, ಲವ್ವ ಪವ್ವ, ಹುಡುಗ್ಯಾರ ಪಡಿಗ್ಯಾರ ಅಂತ ಗದ್ದಲ ಜೀವನದಾಗ ಶಂಬರ್ ಟೆನ್ಷನ್ಗಳ ಇರ್ಲಿ. ಅಟ್ಟ ಒಂದು ಮಿತಿ ಮೀರಿ ಇರ್ಲಿ. ಮೊದಲು ಜೀವನದಾಗ ಏನಾರ ಒಂದು ಗುರಿ ಇಟ್ಕೋರಿ. ಏನಪ್ಪಾ ಅಂದ್ರೆ ಅವ್ವ, ಅಪ್ಪ, ಅಕ್ಕ, ತಂಗಿ, ಮನಿ, ಫ್ಯಾಮ್ಲಿ, ಊರ, ಊರಿನ ಹೆಸರ, ಊರಿನ ಮರ್ಯಾದೆ. ನಾ ಮಿಂಟ್ರಿಗೆ ಹೋಗ್ತನು, ಕಬಡ್ಡಿ ಆಡ್ತನು, ಕಪ್ ತೊಗೊಂಡ್ ಬರ್ತನು, ಊರಿನ ಹೆಸರು ಉಳಿಸ್ತನು, ಇಂಥವೆಲ್ಲ ಏನಾರ ತಿಳಿಯಾಗಿರ್ರಿ. ಅದನ್ನ ಬಿಟ್ಟು ನೀವು ಹುಡುಗಿಯಾರ ಬೆನ್ನ ಹೆಚ್ಚಿದ್ರೆ ಸೈತ್ಯಾನಾಸ. ಯಾಕಪ್ಪ ಈ ಮಾತು ಹೇಳತ್ತಂದ್ರೆ ಈಗ ನನ್ನ ಜೋಡೆ ಬಂದಕ್ಕೆ ಓಯ್ ತಲಿ ಮೇಲೆ ಕೊಂಡ್ರೆ ಅಕ್ಕಿಗೆ ಇಲ್ಲಿ. ಹಾ, ಈಗ ಆಕಿ ಬಂದ್ರ ಪೇಟಗ ಕೂಗ್ ಹೊಡೆದ್ರಿ, ಆಕಿ ಲೈಟ್ಗೆ ಮಿಂಚಾತಾಳ ಹಂಗ. ಹಾ, ನಮ್ದೇನೈತಿ ಈಗ, ನಾವೇನದಲ್ಲ ಇಲ್ಲಿ ಜೇಂಟ್ಸ್ ಪಾರ್ಟಿ ಏನೈತಿಲ್ಲ, ಸಂಡಾಚರಿಗೆ ನೀರು ಗೋಸ್ಕೊಂಡು ಸೀದಾ ಸ್ಟೇಜ್ಗೆ ಏರ್ತೇವೆ ನಾವು. ಈ ಹೆಣ್ಮಕ್ಳು ಮೂರು ತಾಸು ಮುಂಚೆ ಬರ್ಬೇಕು ಕಾರ್ಯಕ್ರಮಕ್ಕೆ. ಯಾಕೆ ಹೇಳ್ರಿ? ಹಾ, ಎಷ್ಟು ಶನಿ ಇದು, ಹ್ಞೂ, ಎಷ್ಟು ಅರ್ಧ ನೀರು ಕುಡ್ತೀವಿ ನೋಡಿ ನೀವು ಹುಡುಗಿಯಾರ. ಮೂರು ತಾಸು ಬಡ್ಕೊಂಡಾಗ ಮುಸುಳಿ ಸುದ್ದಾಕವು. ಅಂಥದ್ರಾಗ ಇವ್ ಹಲ್ಕಟ್ಟು ಮೀರ ಇಂಥ ಲೈಟ್ ಬಿಟ್ಟಿರ್ತಾನೆ ಅವ್ರಿಗೆ. ಅವು ಚಕ ಚಕ ಮಿಂಚ್ತಾವು. ಈ ನಮ್ಮ ಹುಡುಗರು ತಲಿ ಕೆಡ್ಸ್ಕೊಂಡು ಸಾಯೋದು ಇಲ್ಲಿ. ಒಂದೊಂದು ಕಾರ್ಯಕ್ರಮ ಹೋದಾಗ ಮರನೇ ದಿನ ಬೆಳಿಗ್ಗೆ ಫೋನ್ ಹಚ್ಚಿರ್ತಾರೆ, ರಾಜು ನಾನು ನೀನು ಸಿಂಗರ್ ಇದ್ದಳ ಆಕಿ ನಂಬರ್ ಐತನ, ಯಾಕೋ ನನ್ನ ನೋಡತ್ತಳ ಆಕಿ, ನಿನ್ನ ನೋಡತ್ರಿ ಕಿಲ್ಲದ ದೂಸ್ತ ಎದ್ರ ಅದ ಉದ್ಯೋಗ. ಇಲ್ಲಿ ಡ್ಯಾನ್ಸ್ ಆತು, ಸಿಂಗಿಂಗ್ ಆತು ಮಾಡ್ತನ ಹಿಂಗೆ ಮಾಡ್ತಾರ ಅವ್ರು. ಹಿಂಗೆ ಮಾಡಿದಾಗ ಎಲ್ಲಾರು ಒಂದು ಕೈ ರೌಂಡ್ ಆಡಿಸಿರ್ತಾರ. ನೀ ನನಗ ನೋಡ್ಲತ್ತ ನೀ ಕೌಂದಿ ಹರ್ಕೊಂಡೆ ನಾವ್ನ. ಹಂಗಿರಂಗಿಲ್ಲ. ಕಲಾವಿದ್ರ ಲಕ್ಷಣ ಅದ, ಪ್ರೇಕ್ಷಕರನ್ನ ಸೆಳಿಬೇಕಂತದ ಕಲಾವಿದ್ರ ಲಕ್ಷಣ. ಒಬ್ಬೊಬ್ರು ನನ್ನ ನೋಡ್ಲು ಓಕೆ ತಲೆ ಕೆಡ್ಸ್ಕೊಂಡ್ ಬಿಡ್ತಾರ. ಹಂಗೇನ್ ಇರಲ್ಲ. ಮತ್ತೆ ಬೆಳಿಗ್ಗೆ ಐದು ಗಂಟೆಗೆ ಏನಾರು ಇವ್ರ ಮಗಗಳು ನೋಡ್ರಿ ನೀವು ಓಡಾಡ್ತೀರಿ ಹಂಗ ಅಷ್ಟ ಹಿಂಗೆ ಇರ್ತೈತಿ ಲೆಕ್ಕ. ಸೊ ಜಾನಪದ, ಡ್ಯಾನ್ಸ, ಕಾಮಿಡಿ ಗಿಮಿಡಿ ಇನ್ನ ಭಾಳ ಐತಿ. ಕಾರ್ಯಕ್ರಮ ಚಾಲೂ ಆಗಿ ಒಂದು ತಾಸು ಆತು, ಇನ್ನೊಂದು ಎರಡು ತಾಸು ಕಾರ್ಯಕ್ರಮ. ಜಾನಪದ ಯಾರ್ಯಾರು ಕೇಳ್ತೀರಿ?
ಹಾ ಇದು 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 ನಮ್ಮ ಕಡೆ ಗತ್. ಇದೊಂದು ಯಾಕೆ ಖುಷಿ ಅನ್ಸತ್ತಪ್ಪ ಅಂದ್ರೆ, ಸಿನಿಮಾ ಹಾಡುಗಳು ಮರೆತು ಬಿಟ್ಟು ಬೆಳಿಗ್ಗೆ ಎದ್ರೆ ಜಾನಪದ, ರಾತ್ರಿ ಮಲ್ಕೋರ್ ಮಟ್ಟ ಜಾನಪದ ಜಾನಪದ ಜಾನಪದ. ಇವತ್ತು ಬೆಂಗಳೂರು ತನಕನೂ ಸದ್ದು ಮಾಡ್ಯಾವ ನಮ್ಮ ಜಾನಪದಗಳು ಅಂದ್ರೆ ನಮಗೊಂದು ಹೆಮ್ಮೆ. ಸಾಹಿತ್ಯ ಬರ್ದವ್ರು ನಮ್ಮ ಕಡೆ, ಹಾಡ್ದಾರೆಲ್ಲ ನಮ್ಮ ಕಡೆ, ಅದನ್ನ ಖುಷಿ ಅನ್ಸತ್ತೆ. ಸೊ ಜಾನಪದ ಕೇಳ್ತಾರೆ ಅಂದ್ರೆ ಈಗ ಜಾನಪದ ಹಾಡ ಕೇಳಿ ಹೆಸರು ಕೇಳಿ ಕೇಳೇ ಒಂದು ಹುಯಿ ಅಂದ್ರೆ ಯಾಕೆ ಹೇಳಿ ನೋಡ್. ಅಲ್ಲಿ ಬರ್ತನಾಗ ಒಬ್ಬ ಎಣ್ಣೆ ಮೇಲೆ ಎಣ್ಣೆ ಅಂದ, I don't tell ಅಂದ, ನಾಲ್ಕ ನಾಲ್ಕ ಎಂಟು ಅಂದ. ಇವು ನಮ್ಮ ಡೈಲಾಗ್ಗಳು ಇವು. ಡ ಹಾಂ ನೂರ ಇಪ್ಪತ್ತು ರೂಪಾಯಿ ಎಡಬಲ್ ನಾ ಅದು ಮರ್ತೀನಿ ನೋಡಪ್ಪ. ಆಮೇಲೆ ನಿನಗೊಂದು ಸನ್ಮಾನ ಮಾಮ. ಹಾಂ, ಸೊ ಹಿಂಗೆ ಡೈಲಾಗ್ಗಳಾತು, ಹಿಂಗೆ ಜಾನಪದ ಆತು. ಕೆಲವೊಂದು ಸಾಹಿತ್ಯಗಳು ಬಿರುಸಿರ್ತಾವೆ, ನಿಮ್ಗೆ ಗೊತ್ತಿರ್ಬೇಕು. ಕೆಲವೊಂದು ಸಾಹಿತ್ಯಗಳು ಬಿರುಸಿದ್ದಾಗ ನಾವು ಏನು ಮಾಡ್ತೀವಿ, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು. ಇದು ಉದ್ದೇಶ ಏನಪ್ಪಾ ಅಂದ್ರೆ, ಈಗ ಪರ್ಸು ನಾನೊಂದು ಹಾಡ ಕೇಳಿರಿ ನೀವು, ನಡೂರಾಗ ಕಡದರ ಕಡಿಲಿ ತರತನ ಬಿಡೋದಿಲ್ಲ. ಬೆಳಿಗ್ಗೆ ಸಾಲಿ ಹೋಗ ಯಾವ ಅಭ್ಯಾಸ ಮಾಡ ಮನ್ಯಾಗ, ನಡು ಊರಾಗ ಕಡಿಯ ಮತ್ತ ನಿಂದ ಏನಾರ ಕಡದಾರ. ಹಾ, ಸೊ ಹಿಂಗೆ ಜಾನಪದ ಕೆಲವೊಂದು ಲಿರಿಕ್ಸ್ ಇರ್ತಾವು. ನಮ್ಮ ಊರಾಗ ಒಬ್ಬ ಪರ್ಸೋನ ಹಾಡ ಕೇಳಿ ಹುಡುಗಿ ಮನಿ ಮುಂದೆ ಬೆಳಿಗ್ಗೆ ಏಳು ಗಂಟೆಗೆ ನಿಂತ, ನಿಮ್ಮಪ್ಪ ಇಷ್ಟ ಅಂದ. ಅವ್ರ ಅಪ್ಪನ ಪ್ರೀತಿ ನೇತಿಗೆ ಏರ್ತು. ಅವನ್ ಎಂತ ಗಾಂಡು ಟೈಮ್ ಹೇಳ. ಆ ಹುಡುಗಿ ಕ ಅಪ್ಪ ಕರೆ ಕರೆ ಡಾನ್ ಇದ್ದ. ಐದಾರು ಮಂದಿನ ಕಾಲ್ಮರಿ ಕೊಟ್ಟು ಕಳಿಸಿದ, ಗಟ್ರದಾಗ ಹಾಕಿ ತುಳ್ಯಾಕತ್ರು, ಚಪ್ಪಲ್ ಹಿಡ್ಕೊಂಡು ಓಡಾಡಕ್ ಚಾಲು. ಸೊ ಅಂಥ ಡೈಲಾಗ್ಗಳಾತು, ಅಂಥ ಸಾಹಿತ್ಯಗಳಾತು, ನಾವು ಕೇಳಿ ಅಲ್ಲೇ ಮಜಾ ಮಾಡ್ಬೋದು. ನಾನು ಡೈಲಾಗ್ಗಳು ಯಾಕೆ ಮಂದಿ ಮೇಲೆ ಪ್ರಯೋಗ ಮಾಡಬೇಡ ಅಂತಂದ್ರೆ, ಇದಕ್ಕೊಂದು ನನ್ನ ಜೋಡಿ ಆಗಿದ್ದ ಘಟನೆ ಇದೆ. R C B part one, part two, part three ನೋಡಿರ್ಬೇಕು ನೀವು ವಿಡಿಯೋಗಳೆಲ್ಲ. ನಿಮ್ಮ ಆಶೀರ್ವಾದದಿಂದ ಎರಡೆರಡು ಮಿಲಿಯನ್ ದಾಡ್ದು. ಅದು ಸ್ಕ್ರಿಪ್ಟ್ ಬರ್ಕೋತ ಕೂತೀನಿ. ಒಬ್ರು ಊರಿನ ಊರಿನ ಚೇರ್ಮನ್ರ ಫೋನ್ ಹಚ್ಚ್ರ, ಲಪಂಗ ರಾಜ ಏನಪ್ಪ? ಹಾ ಊರೇ ನಾ ಸೊಳೆ ಮಗ, ನಾ ಸಣ್ಣ ಸಣ್ಣ ಹುಡುಗರನ್ನ ಕೆಡ್ಸೈತೇನೆ. ಯಾಕೆ ನಾ ಏನು ಮಾಡ್ರಿ? ನಮ್ಮ ಊರಾಗ ಒಂದು ಘಟನೆ ಆಗೈತೆ ಅಲ್ಲಿ. ಏನಾಗೈತ್ರಿ? ಈಟ ಸಣ್ಣ ಹುಡುಗ ಶಾಲ್ಯಾಗ ಅಭ್ಯಾಸ ಅಭ್ಯಾಸ ಮಾಡಿಲ್ಲವ. ಟೀಚರ್ ಕೈ ಕೈ ಬಡ್ದಾಳ, ತಂಡ್ಯಾಗ ಬಗ್ಗ ಬಗ್ಗ ಕೈ ಉರ್ದೈತಿ. ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ ಬಾಗಲಾಗ ನಿಂತ ಎಣ್ಣೆ ಮೇಲೆ ಎಣ್ಣೆ ಹಿಂಗಂದು ಓಡಿ ಹೋಗ್ಬಿಟ್ಟತ್ತ. ಆ ಟೀಚರ್ಗೆ ಎರಡು ದಿನ ತಿಳಿದಿಲ್ಲ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನ. ಅವ್ರ ಅವ್ವ ಅಪ್ಪನ ಕರೆಸಿ ಕೇಳತ್ತ, ನಿನ್ ನಿಮ್ಮ ಹುಡುಗಿ ಸಾಲಿ ಬಿಟ್ಟು ಹೋಗುತ್ನ್ಯಾಗ ಎಣ್ಣೆ ಮೇಲೆ ಎಣ್ಣೆ ಅಂದ್ರಿ, ಈ ಯಾವ ಪಿಸರು ಹೇಳ್ಯಾನು? ಆ ಪಿಸರು ನಾನು ಹಂಗ ಬೇಸಾಕ್ ಹೋಗ್ಬೇಡ್ರಿ ಮಂದಿಗೆ ನಮಗ ಅಂತ ಹೇಳತ್ತನ. ಅಲ್ಲೇ ಕೇಳಿ ಅಲ್ಲೇ ಮಜಾ ಮಾಡಿಬಿಡು ಅಂತ ಹೇಳತ್ತನು. ಸೊ ಏನೋ ಭಾಳ ಕಾರ್ಯಕ್ರಮ ಒಂದ್ ಎರಡು ತಾಸು ಇರ್ತೈತಿ. ಏನಾರ ಇಲ್ಲಿ ನಿಂತಾಗ ಗಿತ್ತಾಗ ಕೆಲವೊಂದ್ ಕಡೆ ಏನ್ ಆಕೈತಪ್ಪ ಅಂದ್ರ, ಡ್ಯಾನ್ಸರ್ಗಳು ಬಂದಾಗ ನಮ್ಮ ಹುಡುಗರು ಸುಮ್ಮನೆ ಇರಂಗಿಲ್ಲ. ಹೆಂಗ ಮಾಡಾಕ್ ಹೋಗಿ ಮೊಣಕಾಲು ಬೀಳ್ತು, ಕೈ ಬೀಳ್ತಲ್ಬೇಕು, ಅಲ್ಲಿ ತಿಂಡಿ ಚಾಲು. ನೀನ್ ಡಾನ ನೇಂಡಣ ಯಾವ ಅಲ್ಲಿ ನಿಮ್ ನಿಮ್ ತಿಂಡಿಯಾಗ ಇಲ್ಲಿ ಪಾಪ ಯಾವಾಗಾರ ಹೆಣ್ಮಕ್ಳು ಬಂದಿರ್ತಾರೆ, ಹಿರಿಯರು ಬಂದಿರ್ತಾರೆ ಕಾರ್ಯಕ್ರಮ ನೋಡಕ. ನಮ್ಮ ಮನಿ ಮರ್ಯಾದೆ ಹಂಗ, ಊರ್ ಮರ್ಯಾದೆನ ಹಂಗ ತಿಳ್ಕೊಂಡ ಎಲ್ಲಾರು ದಕ್ಕಿ ಪಕ್ಕಿ ಬಡದ್ರು ಎಲ್ಲ ಅಂತ ಬರ್ತೇವೆ. ಚೆನ್ನಾಗಿ ನೈಟ್ಸ್ ಕೊಡ್ತೀರಿ ಮಮ್ಮ ಅವ್ರ? ನೈಟ್ಸ್ ಕೊಡ್ತೀರಿ? ನೀವು ಯಾವ್ಯಾವ ಡೈಲಾಗ್ ನನ್ನ ಕೇಳಿರಿ ಇನ್ಸ್ಟಾಗ್ರಾಮ್ದಾಗ ಹಂಗ ಜಗತ್ತಿರ್ತಾನ ಹೋಗ್ತಿರ್ತಾವ, ಅಲ್ಲೇ ಕೇಳಿ ಅಲ್ಲೇ ಬಿಡ್ರಿ. ಅಂತ ಡೈಲಾಗ್ಗಳು ಹೊಲಸಿ ಇಲ್ಲಿ ಹೇಳಕ್ ಐಸಿ ನನ್ನ ಕಾಲ ಮೇಲೆ ಬಡಿಸಿರಿ. ಸೊ ಆರ್ ಸಿ ಬಿ ದಾಗ ಒಂದು ನಾಲ್ಕು ಲೈನ್ ಬರ್ದೀನಿ, ಮೂವತ್ತು ನಮೂನಿ ಡಿ ಜೆ ಮಾಡಿ ಹಾಕಿ ಬರೀ ನಡು ಊರಾಗ ಕಟ್ರಾರ ಕಡೆ ಎಲ್ಲ ಕೇಳಿಬಿಟ್ರಿ. ಈಗ ಈಗ ಹರಿದೈತಿ ಪ್ಯಾಂಟ್, ಅದನ್ನ ಒಂದು ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡಿ ಬಿಡ್ತೇನೆ. ಹಾಡ್ಲೆ
ಎಲ್ಲರಿಗೂ ನಮಸ್ಕಾರ ರೀ.
ಈಗ ಎಲೆಕ್ಷನ್ ಗೊತ್ತಾಗತ್ತೆ, ಈಗ ಬಂದ ಈಗ ನಮಸ್ಕಾರ ಅಂತ.
ಯಾಕೆ ನಿಮ್ಮ ಹುಡುಗರ್ನಿ ಅಷ್ಟ ಮಾತಾಡ್ಸ್ತೇನೆ, ನಮ್ಮ ಹುಡುಗರ್ನ ಮಾತಾಡ್ ಮಾತಾಡ್ಸೋದ್ ಬೇಡ.
ಏ ಮಾತಾಡ, ಬೆಳಿಗ್ಗೆ ಒಯ್ರಿಕಿನ್ ಬೆಳಿಗ್ಗೆ ಕಳ್ಸ್ರಿ ನೀವು.
ಎಲ್ಲ ನಮ್ಮ ಅಣ್ಣಗಳು ಆರಾಮದಿರಿ?
ಅರ್ಧ ಅರ್ಧ ನಿಶೇನೆ ಎದುರ್ಬೇಕು. ಹಾ ಬೈಗೆ ಹೇಳ್ತಿ ಮಾಮ ಅವ್ರೆ, ಚೀಟಿ ಗೆದ್ದು ಕುನಿಬೇಕು ಮತ್ತೆ ನೀವಿನ್ನ. ಹಾಡು ಬೈ, ಒಂದ್ ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡಿ ಬಿಡ್ತೀನಿ. ಈ ಕಡೆ ಬರ್, ಚಾಲು ಮಾಡಿ ಚಾಲು ಮಾಡಿ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕು ಗೋಕಾಕ ಕರ್ದಂಟ ಬಿಟ್ಟಿದೆ ದಾಡಿ ಹಿಡಿಸಿದೆ ರಾಡಿ ನಿನ್ನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟಕ ತಿಂತೇನಿ ಗುಟ್ಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮಂತೆ ಕಾಲ ಮರಿ.
ಓಕೆ, ಇವರೆಲ್ಲರೂ ಓಕೆಪ್ಪ. ಇಲ್ಲಿ ಕುಂತೈತಲ್ಲ ಈ ಚೋಟು, ಅದು ಗುಡ್ಕ ತಿಂತೈತಂತ.
ಹೌದು, ನಮ್ಮ ಕಂಪನಿ. ಹೌದು, ಇಲ್ಲಿ ತಿನ್ಬೇಡಪ್ಪ. ಎಲ್ಲಾರು ಹುಲಿ ಏನಾಗ್ತದೆ ಮತ್ತೆ ನಾಲ್ಕು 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 ತಿಂದಿನಿ ಎಲ್ಲೇರಿ ಬಿಡಿ. ಇಲ್ಲೇ ಕೇಳಿ ಮಮ್ಮ ಬರ್ರ.
ನಮ್ ತಮ್ಮ ಬಂದನ್ರಿ, ಅಲ್ಲಿ ಕೂತಾನ್ರಿ.
ಎಲ್ಲಿ ಅದ ನಾವು ಅಭಿಷೇಕ್ ಎಲ್ಲಿ ಅದ? ಅಬ್ಯಾ, ಏ ಅಬ್ಯಾ ಬಾರಲ್ಲಿ, ನಮ್ಮ ಟೀಮ್ ನಟ್ ನಿಮ್ಗೆ ಭೇಟಿ ಮಾಡಿ ಬರ್ತೇನೆ. ಬರೀ ಯೂಟ್ಯೂಬ್ದಾಗ ನೋಡ್ತಿರ್ತೀರಿ. ಅಬ್ಯಾ ಅಬ್ಯಾ ಏನ ಯಾವ ತೊಗೊಂಬರ್ರಿ ಅವನಟ? ಹಾ ಎಲ್ಲಿ ಹಾಯ್ದು ಒಂದಕ್ಕೆ ಹಾಯ್ದು. ಏ ಬಾರೋ ಇಲ್ಲಿ ಬಾ.
ನೀನು ಒಳ್ಳೆ ತಿಂಡಿ ಅದು ಚಾ ಕೊಡ್ರಿ ಅವಗಟ್ಟ ಯಾರಿಗಾರ. ಅಯ್ಯೋ, ನಾನು ನೋಡಿ ವಿಡಿಯೋದಾಗ ನೋಡಿರ್ಬೇಕು ನೀವು, ನೋಡಿರಲ್ಲ? ಮುಂದೆ ಬರ. ಏ, ನಿನಗೇನು ಯಾವ ಹೆಣ್ಣು ಕೊಡತ್ತಿಲ್ಲ ಬಾಯ್. ಇವ ಸುಮ್ ಲೈಟ್ ಗೆಟ್ ಕಾಣತಾನ, ಇಲ್ಲಾಂದ್ರೆ ಕಂಪಲ್ಸರಿ ಇಲ್ಲಿ ಲೈಟ್ ಕಟ್ಟಿರ್ಬೇಕು, ನಾವು ಟಾರ್ಚ್ ಹಿಡಿದು ಹುಡುಕ್ಯಾಡ್ತಾವನ. ಹಾ ಹಾ ಅಭಿಷೇಕ್ ಅಂತ ಹೇಳಿ ಇವನ ಹೆಸರ. ಆ ಸಣ್ಣಾಗಿರ್ತಾಗ ಏನು ಫಸ್ಟ್ ಟೈಮ್ ಜಡಿ ತೆಗೆದಿರ್ತಾರಲ್ಲ, ಅದ ಲಾಸ್ಟ್ ಕಟಿಂಗ್ ಇವಂದು. ಅಂದಿದ್ರ ಕಟಿಂಗ್ ಅಂಗಡಿ ಹೋಗಿಲ್ಲ. ಮತ್ತೆ ಕರೆ ಕರೆ ಕೂದಲು ಪುಡಾರಿ ಕಸ ಅನ್ಕೊಂಡ್ರಿ ನೀವು ಏರೇ. ಆಹಾ, ಆಮೇಲೆ ಇಂದು ಮುಂದಿನ ವಿಷಯ ಏನಪ್ಪಾ ಅಂದ್ರೆ, ಇವ್ರ ಮನ್ಯಾಗ ಇವ್ ಹೆಂಗ್ ನೋಡತ್ತಾರ ಈಗ ಇತ್ತೀಚೆಗೆ ಒಂದ್ ಸ್ವಲ್ಪ. ಇವ್ರ ಅವ ಹೇಳಿ ನನಗೊಂದು ಮೂರು ತಿಂಗಳಾತ, ರಾಜು ನಮ್ಮ ಹುಡುಗಟ್ಟ ಎಲ್ಲಾರು ಹೆಣ್ ನೋಡಪ್ಪ ಅಂತೇಳಿ. ಮೂರು ತಿಂಗಳಾತ ನಾನು ಗುದ್ದಾಡತ್ತ. ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟು ಅವ್ರು ಎಲ್ಲಾರು ನನಗೆ ಬ್ಲಾಕ್ ಹಾಕ್ಯಾರ. ಇನ್ನು ನನಗೆ ಬ್ಲಾಕ್ ಹಾಕ್ಯಾರ ಅಂದ್ರೆ ಇವಂಗೆ ಎಲ್ಲಿ ಹೆಣ್ಣು ಕೊಡ್ತಾರ ನನಗೆ ಅದು ತಿಳಿವತ್ತು. ಆದಷ್ಟು ಆಗೈತಿ, ಚಂದ ಅದಾನ, ಸ್ವಲ್ಪ ನೋಡ್ಕೊಂಡು ಎಲ್ಲಾರು ಹೆಣ್ಣಿದ್ರ. ಅವ್ನು ತೆಂಡ್ಯಾಗ ಕೌಂದಿ ಹರಿಯಾತನ ಸಂಗಟ್ಲೆ ನೋಡ್ರಟ. ಹಾ, ಅಲ್ಲಿ ಮಲ್ಯ ಆತ ಒಬ್ಬ ಗೊತ್ತಾನ ಟಕಳ್ಯ, ಅವ್ನ್ ತೆಲ್ಯಾ. ಏ, ಯಾವ್ದು ಬರ ಡೇಟ್ ಮಾಡ್ಸಂ ಬಾ. ಏ ಇವ್ ಮಲ್ಯ ನೋಡಿರ್ಬೇಕು ನೀವ. ಹಾ, ನೋಡಾಕಡೆ ಚಂದ ಅದಾನ. ಇವನ್ ಜೋಡಿ ಮೈನ ಒಂದು ಘಟನೆ ಏನಾಗೈತೆ ಅಂದ್ರೆ, ಚಡ್ಡಿ ಹಾಕೊಂಡ ಸ್ಟೇಜ್ ಮೇಲೆ ಬರುತ್ನ್ಯಾಗ ಒಬ್ಬ ಕಾಕ ತೆಳಗ್ ಬರ್ರಿ, ನಾ ತೆಳಗ್ ಬರ್ರಿ. ಒಬ್ಬ ನಮ್ಮ ಕಡೆ ಕಾರ್ಯಕ್ರಮ ಹೆಂಗಿರ್ತಾವ ಅಂದ್ರೆ, ಎಂಟು ಗಂಟೆಗೆ ಒಂದು ಮನುಷ್ಯ ಬೇರೆ, ಹನ್ನೊಂದು ಗಂಟೆಗೆ ಒಂದು ಬೇರೆ. ಮೂರು ತಾಸಿನಾಗ ಏನ್ ಆಕೈತೆ ಅಂದ್ರೆ, ಎರಡು ಕ್ವಾಟ್ರ ಒಂದು ಎಗ್ ರೈಸ. ನನಗ ಆಗ್ಯಾವ ರಗಡ್ ಸಲ. ಎಂಟು ಗಂಟೆಗೆ ರಾಜಾರ್ ಒಳಗ್ ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ, ಹನ್ನೊಂದು ಗಂಟೆಗೆ ಆಗ್ಯಾವ ಸುಳಿ ಮಗ. ಹಿಂಗ ಆಗ್ಯಾವ ನಮ್ಮ ಕಡೆ. ಇವಂಗ ಮೊನ್ನೆ ಸ್ಟೇಜ್ ಮ್ಯಾಗ ಬರುತ್ನ್ಯಾಗ ಚಡ್ಡಿ ಹಾಕೊಂಡ ಒಬ್ಬ ಚಡ್ಡ್ಯಾಗ ಕೈ ಹಾಕಿ ಪಡ್ದಾಗ ಒಯ್ಯಾತಿದ್ದವನು. ನಾ ಯಾಕೋ ಕಾಕ ಇಲ್ಲಿ ಚಂದ ಅದಾನ್ರಿ ಅತ್ತ. ಚಂದ ಅದಾನ್ ಕರೆ ಗಂಡಸ ಅದಾನ ಅವ. ಈ ಲೆಕ್ಕಕ್ಕ ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ. ಈಗ ಹಚ್ಚಿದ್ಲ ಮಾಮ ಜಾನಪದ ಸಾಂಗ, ಕೈ ಬಿಡಬೇಡ ಜೀವನಾನ ಮಾಡಿದಿ ನೀ ಸುಡಗಾಡ. ನಾನ ಬರ್ದು ನಾನ ಹಾಡೇನ್ ಮಾಮ ಗುರ, ನಾ ಏನ್ ಸಿಂಗರ್ ಅಲ್ಲ, ಒಟ್ಟು ಹಾಡೇನು ಚಂದ ಓಡಾತೈತಿ ಅದು. ಆಮೇಲೆ ನಿಮ್ಮ ಸಂಬಂಧ ಜಾನಪದ ಹಾಡ್ತು ನಾವ. ಇನ್ನ ಕಾರ್ಯಕ್ರಮ ಭಾಳ ಐತಿ, ಕಲಾವಿದ್ರು ಭಾಳ ಅದಾರ. ಗೈಚ್ಕೊಂಡಿರ್ತೀರಿ ಮಾಮ ಗುರ? ಕೊಂಡಿರ್ತೀರಿ? Okay, thank you.
ಮಾಡಿಲ್ಲ.